ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಲೈಸೆನ್ಸ್ ಸಿಗತ್ತಾ ಬಿಡತ್ತಾ? ಇದರಲ್ಲಿ ಕನ್ನಿಕಾ ಮತ್ತು Shreshta ತಾಂಡವ್ ಕೈವಾಡ ಇದೆ ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾಗತ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಫುಡ್ ಮಾಡ್ತಿದ್ರೆ ಫುಡ್ ಡಿಪಾರ್ಟ್ಮೆಂಟ್ ಅವರು ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರೆ. ಯಾವುದೇ ರೀತಿಯ ಫುಡ್ ಕೂಡ ಮಾಡಬಾರ್ದು, ನೀವು ಲೈಸೆನ್ಸ್ ತೊಗೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಭಾಗ್ಯಗೆ ಲೈಸೆನ್ಸ್ ತೊಗೋಬೇಕು ಅನ್ನೋದು ಗೊತ್ತಿರಲಿಲ್ಲ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಏನು ಮಾಡಬೇಕು ಸರ್ ಅಂದಾಗ ನಿಮ್ಗೆ ಲೈಸೆನ್ಸ್ ಸಿಗೋದಿಲ್ಲ ಅಂತ ಫುಟ್ ಅಂತ ಹೇಳ್ಬಿಡ್ತಾರೆ. ನಿಮ್ಗೆ ಯಾಕೆ ಲೈಸೆನ್ಸ್ ಅಂತ ಏನು ಸರ್ ಮಾತಾಡ್ತಿದ್ರ, ನೀವೇ ತಾನೇ ಲೈಸೆನ್ಸ್ ತೊಗೋಬೇಕು ಅಂದಿದ್ದು, ನಾನು ಲೈಸೆನ್ಸ್ ತೊಗೋತೀನಿ, ಅದ್ರ ಪ್ರೋಸೆಸ್ ಏನು ಅಂತ ಹೇಳಿ ನೀವು ಹೋಗಿ ಟೆಸ್ಟ್ ಮಾಡಿ ಫುಡ್ಡನ್ನು ಅಂದಾಗ ಟೆಸ್ಟ್ ಮಾಡೋಕ್ಕೆ ಹೋಗ್ತಿದ್ದೀವಿ, ಟೆಸ್ಟ್ಗೆ ಹೋಗುತ್ತೆ, ಇದರಲ್ಲಿ ಏನಾದರೂ ಟೇಸ್ಟಿಂಗ್ ಪೌಡರ್ ಅಥವಾ ಬೇರೆ ಎದರ ರೀತಿಯ ಏನಾದರೂ ಎಫೆಕ್ಟ್ ಇದ್ದರೆ ಯಾವುದೇ ಕಾರಣಕ್ಕೂ ನೀವು ಫುಡ್ ಬಿಸ್ನೆಸ್ ನಡೆಸೋಕ್ಕಾಗೋದಿಲ್ಲ, ಲೈಸೆನ್ಸ್ ಕೂಡ ಸಿಗೋದಿಲ್ಲ. ಸರಿ ಆಯಿತು, ಲೈಸೆನ್ಸ್ ಪ್ರೋಸೆಸ್ಗೆ ಒಂದಷ್ಟು ಅಮೌಂಟ್ ಆಗತ್ತೆ, ಬಂದು ಅಪ್ಲಿಕೇಶನ್ ಫಾರ್ಮ್ ಎಲ್ಲವನ್ನ ಕೂಡ ಫಿಲ್ ಮಾಡಿ ತೊಗೊಳ್ಳಿ ಹೋಗಿ ಅಂತ ಹೇಳ್ತಾರೆ ಇಲ್ಲಿ ಫುಡ್ ಇನ್ಸ್ಪೆಕ್ಟರ್. ತದನಂತರ ಅಲ್ಲಿಂದ ಹೋಗ್ತಿದ್ದಾಗೆ ಅತ್ತ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಅವ್ರಿಗೂ ಕೂಡ ಈ ರೀತಿ ಫುಡ್ ಇನ್ಸ್ಪೆಕ್ಟರ್ ಮನೆಗೆ ಬಂದಿದ್ರು, ಫುಡ್ ಡಿಪಾರ್ಟ್ಮೆಂಟ್ ಅವರು ಈ ರೀತಿ ಹೇಳಿದ್ರು, ನಾವು ಫುಡ್ ಮಾಡೋದನ್ನು ತಡೆದ್ರು, ಯಾವುದೇ ಕಾರಣಕ್ಕೂ ನೀವು ಫುಡ್ ಪ್ರಿಪೇರ್ ಮಾಡಬಾರ್ದು ಲೈಸೆನ್ಸ್ ಸಿಗೋ ತನಕ ಅಂತ ಹೇಳಿದ್ರು ಅಂತ ಭಾಗ್ಯ ಮತ್ತು ಸುಂದ್ರಿ ಹೇಳಿದಾಗ, ಏನಿದಲ್ಲ ಅಮ್ಮ, ಯಾಕೆ ರೀತಿ ಎಲ್ಲ ಆಗ್ತದ, ನಿಜವಾಗ್ಲೂ ಗಾಬರಿ ಆಗ್ತದೆ, ಈಗ ತಾನೇ ಫುಡ್ ಬಿಸ್ನೆಸ್ ಚೆನ್ನಾಗಿ ಹೋಗ್ತಿತ್ತು ಅಂತಿದ್ದಾಗೆ ಈ ರೀತಿ ಬ್ರೇಕ್ ಆದರೆ ಹೇಗೆ ಅಂತ ಕೂಡ ಅವರು ಮಾತಾಡ್ತಾರೆ ಕುಸುಮ ಮತ್ತು ಧರ್ಮ ಅಂಕಲ್. ಅಯ್ಯೋ ಸರಿ ಆಯಿತು ಬಿಡಿ ಅತ್ತೆ, ಲೈಸೆನ್ಸ್ ತೊಗೋಬೇಕಂತೆ, ಲೈಸೆನ್ಸ್ ತೊಗೊಳ್ಳೋಣ, ನಾನು ಇವಾಗಲೇ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗ್ತಿದ್ದೀನಿ, ಖಂಡಿತ ಲೈಸೆನ್ಸ್ ಸಿಗತ್ತೆ, ಆನಂತರ ನಾವು ಫುಡ್ಡನ್ನು ಮತ್ತೆ ಪ್ರಿಪೇರ್ ಮಾಡ್ಬೋದು, ಶುರು ಮಾಡ್ಬೋದು ಈ ಬಿಸ್ನೆಸ್ಸನ್ನು ಅಂದಾಗ ಸರಿ ಆಯಿತು ಅಮ್ಮ, ಒಳ್ಳೇದಾಗಲಿ ನಿನಗೆ, ಖಂಡಿತ ಒಳ್ಳೇದಾಗತ್ತೆ ಅಂತ ಕೂಡ ಕುಸುಮ ಅವರು ಹೇಳ್ತಾರೆ. ನಂತರ ಧರ್ಮೇಂದ್ರ ಅಂಕಲ್, ಮಗಳೇ ನಿನ್ನ ಹತ್ರ ಅಮೌಂಟ್ ಇದೆ ಅಲ್ಲ ಅಪ್ಲಿಕೇಶನ್ಗೆ ಹಾಕುವಷ್ಟು ಅಂದಾಗ ಖಂಡಿತ ಮಾವ ಇದೆ ಅಂತ ಹೇಳ್ತಾರೆ, ತೊಗೊಂಡಿದ್ದೀನಿ ಅಂತ. ಸರಿ ಆಯಿತು ಭಾಗ್ಯ, ಖಂಡಿತ ನೀನು ಏನೇ ಮಾಡಿದ್ರು ಎಲ್ಲ ಸರಿಯಾಗೇ ಮಾಡಿರ್ತೀಯ, ನಿನ್ನ ಕೈ ರುಚಿಯಲ್ಲಿ ಯಾರೂ ದೋಷ ಕಂಡುಹಿಡಿಯೋಕ್ಕೂ ಆಗೋದಿಲ್ಲ, ನಿನ್ನ ಕೈ ರುಚಿಯಿಂದ ಎಲ್ರಿಗೂ ಒಳ್ಳೇದಾಗುತ್ತೆ ಹೊರತು ಖಂಡಿತ ಕೆಟ್ಟದಾಗೋಕ್ಕಾಗೋದಿಲ್ಲ, ಫುಡ್ ಕೂಡ ಕರೆಕ್ಟಾಗೇ ಇರುತ್ತೆ, ಯಾವುದೇ ರೀತಿಯ ದೋಷ ಕೂಡ ಇರೋದಿಲ್ಲ ಅನ್ನೋ ನಂಬಿಕೆ ನನಗಿದೆ ಮಗಳ, ವಿಶ್ವಾಸ ಇದೆ, ನಿನಗೆ ಲೈಸೆನ್ಸ್ ಸಿಕ್ಕೇ ಸಿಗತ್ತೆ ಅಂತ ಹೇಳಿದಾಗ ಹೌದು ನಮ್ಮಮ್ಮಂಗೆ ಲೈಸೆನ್ಸ್ ಸಿಕ್ಕೇ ಸಿಗತ್ತೆ, ನಮ್ಮಮ್ಮ ಏನು ಮಾಡಿದ್ರು ಸೈ ಅಂತ ಹೇಳ್ತಾನೆ ಇಲ್ಲಿ ತನ್ಮಯ್. ತನ್ವಿ ಕೂಡ ಬಂದಿದೆ, ಹೌದು ಅಮ್ಮ ಎಷ್ಟು ಚೆನ್ನಾಗಿ ಫುಡ್ ಮಾಡ್ತೀಯ, ನಿಂಗೆ ಲೈಸೆನ್ಸ್ ಸಿಗೋದಿಲ್ವಾ, ಖಂಡಿತ ನಿಮಗೆ ಲೈಸೆನ್ಸ್ ಸಿಗುತ್ತೆ, ಆಲ್ the best ಅಂತಾರೆ. ಈ ಕಡೆ ಎಲ್ಲರೂ ಕೂಡ ಆಲ್ the best ಹೇಳಿ ಭಾಗ್ಯನ ಕಳಿಸ್ತಾರೆ. ಭಾಗ್ಯ ಫುಡ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಿದ್ದಾಗೆ ಅಲ್ಲಿ ಎಲ್ಲರೂ ಕೂಡ ಭಾಗ್ಯ ಮನೆಯಿಂದ ತೊಗೊಂಡು ಹೋಗಿರೋ ಆ ಒಂದು ಲಂಚ್ ಬಾಕ್ಸ್ನಲ್ಲಿ ಎಲ್ಲ ಕೂಡ ಟೇಸ್ಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಕೂಡ ಟೇಸ್ಟ್ ಮಾಡಿದೆ, ಸಕ್ಕತ್ತಾಗಿದೆ ಅಲ್ಲ ಫುಡ್ಡು, ನಿಜವಾಗ್ಲೂ ಇಂಥ ಕೈ ರುಚಿಯನ್ನೇ ನೋಡಿರಲಿಲ್ಲ, ಎಷ್ಟು ಸಖತ್ತಾಗಿದೆ, ನಮ್ಮ ಒಂದು ಸರ್ವೀಸಲ್ಲೇ ನೋಡಿಲ್ಲ, ಎಷ್ಟು ಚೆನ್ನಾಗಿದೆ ಫುಡ್ಡು ಅಂತ ಹೇಳ್ತಿದ್ರೆ ಭಾಗ್ಯ ಅದನ್ನು ಕೇಳಿಸ್ಕೊಂಡು ಖುಷಿ ಪಡ್ತಿದ್ದಾರೆ. ನಂತರ ಕೆಳಗಡೆದ್ರಲ್ಲಿ ಸ್ವೀಟ್ ಇದೆ ನೋಡಿ ಅಂತ ಹೇಳಿ ಭಾಗ್ಯ ಹೇಳಿದಾಗ ತೆಗೆದ್ಬಿಟ್ಟು ಸ್ಪೂನಲ್ಲಿ ಟೇಸ್ಟ್ ಮಾಡ್ತಾರೆ. ಹೌದಮ್ಮ ನಿನಗೆ ಹೇಗೆ ಗೊತ್ತು ಇದರಲ್ಲಿ ಸ್ವೀಟ್ ಇದೆ ಅಂತ ಅಂತ ಕೂಡ ಅಲ್ಲಿ ಆಫೀಸರ್ ಕೇಳಿದಾಗ ಅದು ಈ ಫುಡ್ ಪ್ರಿಪೇರ್ ಮಾಡಿರುವುದೇ ನಾನು ಅಂದಾಗ ಹೌದಮ್ಮ ನಿಜವಾಗ್ಲೂ ಫುಡ್ ಪ್ರಿಪೇರ್ ಮಾಡಿ ನೀನೇ ನಮ್ಮ ಕೈಯಲ್ಲಿ ಒಂದು ಅಪ್ಲಿಕೇಶನ್ ರೀತಿ ಪೇಪರ್ ಇಟ್ಕೊಂಡು ಬಂದಿದ್ಯಾ ಅಂತ ಹೇಳಿದಾಗ, ಅದು ಫುಡ್ನ ಯಾವುದೇ ರೀತಿ ಪ್ರಿಪೇರ್ ಮಾಡಬಾರ್ದು ನೀವು ಲೈಸೆನ್ಸ್ ತಗೊಳ್ಳೋ ತನಕ ಅಂತ ಹೇಳಿದರು. ಅದೇ ಕಾರಣಕ್ಕೋಸ್ಕರ ಬಂದಿದ್ದೀನಿ, ಜೊತೆಗೆ ಇದರಲ್ಲಿ ಒಂದು ಡಬ್ಬಿ ಕೂಡ ತೊಗೊಂಡು ಬಂದಿದ್ದೀನಿ ಫುಡ್ ಟೆಸ್ಟ್ಗೋಸ್ಕರ ಅಂತ ಹೇಳ್ತಾರೆ. ಸ್ವಲ್ಪ ಇಲ್ಲಿ ಮತ್ತೊಮ್ಮೆ ಅಂತ ಹೇಳಿ ಭಾಗ್ಯ ಹೇಳಿದಾಗ, ಖಂಡಿತ ಅಮ್ಮ ಎಷ್ಟು ಚೆನ್ನಾಗಿದೆ ಗೊತ್ತಾ ಫುಡ್ಡು, ನಿಜವಾಗ್ಲೂ ಅಮ್ಮ ನಿನ್ನ ಕೈ ರುಚಿ ಅಂತೂ ಅಮೇಝಿಂಗ್ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಈ ಮಾತನ್ನು ಕೇಳಿ ಭಾಗ್ಯಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅಷ್ಟರಲ್ಲಿ ಫುಡ್ ಇನ್ಸ್ಪೆಕ್ಟರ್ ಯಾರು ಭಾಗ್ಯ ಮನೆಗೆ ಹೋಗಿದ್ರು ಅವ್ರು ಬರ್ತಾರೆ. ಬಂದಿದ್ದ ಈ ಕಡೆ ಏನಮ್ಮ ಆಲ್ರೆಡಿ ಬಂದ್ಬಿಟ್ಟಿದ್ಯಾ ಅಂದಾಗ ಲೈಸೆನ್ಸ್ ತೊಗೊಳ್ಳೇಬೇಕಲ್ವ ಸರ್, ಅದೇ ಕಾರಣಕ್ಕೆ ಬೇಗ ಲೈಸೆನ್ಸ್ ತೊಗೊಂಡು ಫುಡ್ ಬಿಸ್ನೆಸ್ಸನ್ನು ಮತ್ತೆ ಶುರು ಮಾಡೋಣ ಅಂತ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲಿ ಸರ್ ಅಪ್ಲಿಕೇಶನ್ ಸಿಗುತ್ತೆ ಅಂದಾಗ ದುಡ್ಡನ್ನು ಮೊದಲು ಇಲ್ಲಿ ಕೊಡಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ದುಡ್ಡು ಕೊಡ್ತಾರೆ. ನಂತರ ಅಪ್ಲಿಕೇಶನ್ ಇವನಿಗೆ ಕೊಡು ಅಂತ ಹೇಳಿ ಭಾಗ್ಯನ ಕಳಿಸ್ಕೊಡ್ತಾರೆ. ಫುಡ್ಡನ್ನು ಇಲ್ಲೇ ಕೊಟ್ಟು ಹೋಗು ಅಂತ ಕೂಡ ಭಾಗ್ಯಗೆ ಹೇಳಿ ಫುಡ್ ತೊಗೊಂಡು ಭಾಗ್ಯನ ಅಲ್ಲಿಂದ ಕಳಿಸ್ಕೊ ಆ ಕಡೆ ಭಾಗ್ಯ ಹೋಗ್ತಿದ್ದಾಗೆ, ಸರ್ ಈ ಒಂದು ಫುಡ್ಡನ್ನು ನಾವು ಟೆಸ್ಟ್ಗೆ ಕಳಿಸ್ಕೊಟ್ಬಿಡ್ಬೋದಾ? ನಿಜ ಹೇಳಬೇಕು ಅಂದರೆ ಸರ್ ಇದನ್ನು ಟೆಸ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ ಫುಡ್ ತುಂಬಾ ಟೇಸ್ಟ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ, ಇದರಲ್ಲಿ ಯಾವುದೇ ರೀತಿಯ ಆ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ತುಂಬ ಅಚ್ಚುಕಟ್ಟಾಗಿದೆ ಈ ಫುಡ್ಡು, ಖಂಡಿತ ಇದು ಪಾಸ್ ಆಗೇ ಆಗತ್ತೆ ಅಂತ ಹೇಳ್ತಾರೆ. ಇವಾಗ ಬೇಡ, ನಾಳೆ ಕಳಿಸ್ಕೊಡಿ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ, ಏನು ಸರ್ ನಾಳೆ ಕಳಿಸ್ಕೊಟ್ರೆ ಫುಡ್ ಹಾಳಾಗಿರತ್ತಲ್ವಾ ಅಂದಾಗ, ಫುಡ್ ಹಾಳಾಗಲಿ ಅಂತಾನೆ ತಾನೇ ಹೇಳಿದ್ದು ಅಂದ ತಕ್ಷಣ ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗುತ್ತೆ. Because ಇಲ್ಲಿ ಕನ್ನಿಕಾ ಜೊತೆ ವ್ಯಕ್ತಿ ಆಲ್ರೆಡಿ ಡೀಲ್ ಆಗಿದ್ದಾರೆ. ಕನ್ನಿಕಾ ಕಾಲ್ ಮಾಡಿದ್ದೆ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಲೈಸೆನ್ಸ್ ಸಿಗಬಾರ್ದು ಅಂತ ಒಂದಷ್ಟು ಡೀಲ್ ಮಾಡ್ಕೊಂಡಿದ್ದಾರೆ. ತದನಂತರ ಇತ್ತ ಕಡೆ ಕನ್ನಿಕಾ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಶ್ರೇಷ್ಠ ಕಾಲ್ ಮಾಡಿ ಇಲ್ಲಿ ಭಾಗ್ಯ ಫುಡ್ ಬಿಸ್ನೆಸ್ ಸ್ಟಾಪ್ ಆಗಿದೆ, ಲೈಸೆನ್ಸ್ಗೆ ಹಾಕಿದಾಳೆ, ಯಾವುದೇ ಕಾರಣಕ್ಕೂ ಅವಳಿಗೆ ಲೈಸೆನ್ಸ್ ಸಿಗುವುದಿಲ್ಲ ಅಂತ ಕೂಡ ಹೇಳಿದಾಗ, you are super Kanika, ಖಂಡಿತವಾಗ್ಲೂ ತುಂಬ ಖುಷಿ ಆಗ್ತದೆ, ಒಳ್ಳೆ ನ್ಯೂಸೇ ಹೇಳಿದ್ಯಾ ಅಂತ ಶ್ರೇಷ್ಠ ಕೂಡ ತುಂಬಾ ಖುಷಿ ಪಡ್ತಾರೆ. ಇತ್ತ ಕಡೆ ತಾಂಡವಂತೂ ಆ ಫುಡ್ಡನ್ನು ಸವ್ಕೊಂಡು ಸವ್ಕೊಂಡು ತಿಂತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಇಂಥ ಊಟ ತಿನ್ಬಿಟ್ರೆ ನೆಮ್ಮದಿಯಾಗಿ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ಬಹುದು, ಯಾವುದೇ ರೀತಿ ಟೆನ್ಷನ್ ಇದ್ರೂ ಕೂಡ ಇಂಥ ಟೇಸ್ಟ್ಫುಲ್ ಊಟ ತಿಂದರೆ ಹೋಗ್ಬಿಡುತ್ತೆ ಅಂತ ಹೇಳಿ ತಾಂಡವ್ ಖುಷಿಯಿಂದ ತಿಂತಾ ಇದ್ರೆ ಅಲ್ಲಿಗೆ ಶ್ರೇಷ್ಠ ಬಂದಿದ್ದೆ, ನಿನಗೆ ಇನ್ನೊಂದು ಹ್ಯಾಪಿ ನ್ಯೂಸ್ ಇದೆ ತಾಂಡವ್ ಅಂದಾಗ, ಏನದು ಅಂದಾಗ ಭಾಗ್ಯ ಫುಡ್ ಬಿಸ್ನೆಸ್ ಸ್ಟಾಪ್ ಆಗೋಯ್ತು, ಇನ್ನು ಮುಂದೆ ಅವಳು ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಫುಡ್ ಬಿಸ್ನೆಸ್ ಸ್ಟಾಪ್ ಮಾಡಿಸಿದ್ದಾರೆ ಅಂತ ಶ್ರೇಷ್ಠ ಹೇಳಿದ ತಕ್ಷಣ ಇಲ್ಲಿ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಇವತ್ತು ಎಷ್ಟು ಖುಷಿ, ಇಂಥ ಒಳ್ಳೆ ಫುಡ್ ತಿಂತಿದ್ದೀನಿ ಅಂತ ಒಳ್ಳೆ ವಿಷಯ ಹೇಳಿದ್ಯಾ ಅಂತ ಹೇಳಿ ತಾಂಡವ್ ಫುಲ್ ಖುಷಿ ಪಡ್ತಿದ್ದಾರೆ. ನಂತರ ಶ್ರೇಷ್ಠ ಹೋಗಿದ್ದೆ, ಭಾ ನೀವು ಯಾವುದು ಒಂದು ಲಂಚ್ ಬಾಕ್ಸಿಂದ ಫುಡ್ ತರಿಸಿದ್ರಲ್ವ, ಆ ಒಂದು ಫುಡ್ ನಂಬರ್ ಕೊಡ್ತೀರಾ ಅಂದಾಗ ಸರಿ ಆಯಿತು ಅಂತ ಹೇಳಿ ನಂಬರ್ ಕೈ ತುತ್ತಿನ ನಂಬರನ್ನು ಕೊಡ್ತಾರೆ. ಭಾ ಇಲ್ಲಿ ಶ್ರೇಷ್ಠ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿದಾಗ ಅಲ್ಲಿ ಭಾಗ್ಯ ಕಾಲ್ ರಿಸೀವ್ ಮಾಡಿ ಕೈತುತ್ತಿನ ಸರ್ವಿಸ್ ಅಂತ ಹೇಳಿ ಭಾಗ್ಯ ಮಾತನಾಡಿದ ತಕ್ಷಣ ಶ್ರೇಷ್ಠ ಗೊತ್ತಾಗ್ಬಿಡತ್ತೆ ಇದು ಭಾಗ್ಯ ಧ್ವನಿ ಅಂತ.
ಆ ಕಡೆ ಹಲೋ ಅಂತಿದ್ದಾರೆ ಭಾಗ್ಯ, ಇಲ್ಲಿ ಮಾತ್ ಶ್ರೇಷ್ಠ ಇಲ್ಲಿ ಮಾತನಾಡ್ತಲ್ಲ. ಹಾಗಿದ್ರೆ ಈ ಒಂದು ಬಿಸ್ನೆಸ್ ಶುರು ಮಾಡಿರೋದು ಭಾಗ್ಯನ ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠ ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಅಷ್ಟರಲ್ಲಿ ಇತ್ತ ಕಡೆ ತಾಂಡವ್ ಹತ್ರ ಬರ್ತಿದ್ದಾಗೆ ಶ್ರೇಷ್ಠ ವಿಷಯ ಹೇಳೋದಕ್ಕೆ ಈ ಕಡೆ ತಾಂಡವ್ ಅಂತೂ ಫುಡ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಶ್ರೇಷ್ಠ, ನಿಜವಾಗ್ಲೂ ಫುಡ್ ತಿಂದಿರೋ ಖುಷಿಯಲ್ಲಿ ಎಷ್ಟು ಚೆನ್ನಾಗಿ ಮೀಟಿಂಗ್ ಮಾಡಿದೆ ಗೊತ್ತಾ, ಮನೆಗೂ ತರಿಸ್ಬಿಡು, ಆರಾಮಾಗಿ ಭರ್ಜರಿಯಾಗಿ ತಿಂದ್ಬಿಡೋಣ ಅಂತ ಹೇಳ್ತಿದ್ರೆ ಸುಮ್ಮನಿರು ತಾಂಡವ್, ಅದು ಎಷ್ಟು ಆ ಫುಡ್ಡನ್ನೇ ಹೊಗಳುತ್ತಿದ್ಯಾ ಅಂದಾಗ ಚೆನ್ನಾಗಿರೋ ಫುಡ್ಡನ್ನ ಹೊಗಳೋದ್ರಲ್ಲಿ ಏನದ ಅಂತ ತಾಂಡವ್ ಹೇಳ್ತಿದ್ರೆ ಇಲ್ಲಿ ಶ್ರೇಷ್ಠ ರೆಬಲ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಕೊಲೀಗ್ ಬಂದಿದೆ, ಶ್ರೇಷ್ಠ ಮೇಡಮ್ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತ ಗೊತ್ತಾಗಿದೆ. ಆಗ ಅವರು ತುಂಬ ಬೇಜಾರಾಗಿ ಕಾಲ್ ಕಟ್ ಮಾಡಿ ಬಂದರು. ಈಗ ನಾನು ಕಾಲ್ ಮಾಡಿದೆ, ಗೊತ್ತಾಯಿತು ಪಾಪ ಅವರು ಟೆಂಪ್ರರಿಲಿ ಫುಡ್ ಬಿಸ್ನೆಸ್ಸನ್ನು ಸ್ಟಾಪ್ ಮಾಡಿದಾರಂತೆ ಅಂದಾಗ ಹೌದಾ, ಎಷ್ಟು ಒಳ್ಳೆ ಫುಡ್ ಕೊಡ್ತಾಯಿದ್ರು, ಅಯ್ಯೋ ಮೊದಲು ಈ ಫುಡ್ ಬಿಸ್ನೆಸ್ ಮೊದಲು ಶುರು ಆಗಬೇಕು, ಅವ್ರಿಗೆ ಏನು ಪ್ರಾಬ್ಲಮ್ ಇದೆಯೋ ಏನೋ ಮೊದಲು ಸಾರ್ಟ್ ಔಟ್ ಆಗಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಬೇಡ್ಕೋತಾ ಇದ್ರೆ ಆ ಕಡೆ ಶ್ರೇಷ್ಠಗೆ ಸಹಿಸಲಿಕ್ಕೆ ಸಾಧ್ಯ ಆಗ್ತಾನೆ ಇಲ್ಲ. ತದನಂತರ ಇತ್ತ ಕಡೆ ಭಾಗ್ಯ ಮನೆಗೆ ಬರ್ತಾರೆ. ಭಾಗ್ಯ ಮನೆಗೆ ಬರ್ತಿದ್ದಾಗೆ ಭಾಗ್ಯ ಮನೆಗೆ ಬಂದಿದ್ದಾರೆ, ಎಲ್ಲರೂ ಕೂಡ ಲೈಸೆನ್ಸ್ ಸಿಕ್ಕೇ ಸಿಗತ್ತೆ ಭಾಗ್ಯ ನಿನಗೆ ಅಂತ ಹೇಳ್ತಿದ್ರೆ ಖಂಡಿತ ಎಲ್ಲರೂ ಕೂಡ ನನ್ನ ಫುಡ್ ತಿಂದು ತುಂಬ ಖುಷಿ ಪಡ್ತಿದ್ರು ಅಂತೆಲ್ಲ ಭಾಗ್ಯ ಹೇಳ್ತಾರೆ. ಈ ಕಡೆ ಪೂಜಾ ಕೂಡ ಬಂದಾಗ ಅವಳಿಗೂ ವಿಷಯ ಗೊತ್ತಾಗುತ್ತೆ, ಯಾಕೆ ಯಾಕೆ ಯೋಚನೆ ಮಾಡ್ತಿದ್ಯಾ, ಟೇಸ್ಟಿಯಾಗೆ ಮಾಡೋದಿಲ್ಲ, ಹೇಗೆಗೋ ಮಾಡೋರಿಗೆಲ್ಲ ಲೈಸೆನ್ಸ್ ಸಿಗುತ್ತಂತೆ ಅಂದಮೇಲೆ ನಿನಗೆ ಸಿಗೋದಿಲ್ವಾ, ಖಂಡಿತ ನಿನಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಪಾಪ ಭಾಗ್ಯ ಗೊತ್ತಿಲ್ಲ ಇದರಿಂದ ಇರ್ತಕ್ಕಂಥದ್ದು ಕನಿಕಾ ತಾಂಡವ್ ಶ್ರೇಷ್ಠ ಅಂತ. ಈ ಕಡೆ ಕನ್ನಿಕಾ ಕೈ ಚಳದ ಚಳಕದಿಂದ ಇಲ್ಲಿ ಭಾಗ್ಯ ಊಟ ಸರಿ ಇಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ. ಇದರಿಂದಾಗಿ ಭಾಗ್ಯ ನಿಜವಾಗ್ಲೂ ಕುಸ್ತು ಹೋಗ್ತಾರೆ. ಅದು ಹೇಗೆ ಸಾಧ್ಯ ಅಂತ ಭಾಗ್ಯಗೆ ಅನ್ಸುತ್ತೆ. ಫೈನಲಿ ಅದನ್ನ ನಿಜವಾಗ್ಲೂ ಕೂಡ ಹುಡ್ಕೋದ್ರ ಕಡೆ ಮುಂದಾಗ್ತಾರೆ. ಇದರಿಂದಾಗಿ ಅದರಲ್ಲಿ ಇನ್ಸ್ಪೆಕ್ಟರ್ ಕೈವಾಡ ಗೊತ್ತಾಗುತ್ತೆ, ಅದರಿಂದ ಕನ್ನಿಕಾ ಕೈವಾಡ ಗೊತ್ತಾಗುತ್ತೆ, ತಾಂಡವ್ ಶ್ರೇಷ್ಠ ಬಂಡವಾಳ ಕೂಡ ಬಟಾಬೈಲಾಗತ್ತೆ. ಎಲ್ಲರಿಗೂ ಕೂಡ ಸರಿಯಾಗಿ ಚಳಿ ಬಿಡಿಸಿ ಭೂತ ಬಿಡಿಸೋದ್ರಲ್ಲಿ ಭಾಗ್ಯ ಎತ್ತಿದ ಕೈ ಅಂತ ಹೇಳ್ಬೋದು. ಫೈನಲಿ ಲೈಸೆನ್ಸ್ ತಗೊಳ್ಳೋದ್ರು ಕೂಡ ಇಲ್ಲಿ ಭಾಗ್ಯ ಸೈ ಅಂತ ಹೇಳಿ ಗೆದ್ಬಿಡ್ತಾರೆ ಅಂತ ಕೂಡ ಹೇಳ್ಬೋದು.